ಲಾ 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 ಲಾ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವಾಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ಭೀಮನ ಬಲದವನು, ಚಾಲುಕ್ಯದ ಗುಣದವನು. ಈ ಭೀಮನ ಬಲದವನು, ಚಾಲುಕ್ಯದ ಗುಣದವನು. ಅವಿನವೇಶ 12 ವರುಷ, ನನ್ನ ರೋಷ 100 ವರುಷ. ಅವಿನವೇಶ 12 ವರುಷ, ನನ್ನ ರೋಷ 100 ವರುಷ.
ಲೇ ಹರಿಪ್ರಸಾದ್, ನಾನೇ ಈ ರಾಜ್ಯ ಉಪಮುಖ್ಯಮಂತ್ರಿ ನಂದು ಅಟ್ಟಹಾಸದ ಮರವೇ ರಂಡಿ ಮಗನು. ಆ ನಿನ್ನ ಮುಖ್ಯಮಂತ್ರಿ ಸೀಟನ್ನಿಂದ ಕೆಳಗೆ ಇಳಿಸಿ ಆ ಸೀಟಿಗೆ ನಾ ಏರಬೇಕಂದು ಸಾವಿರಾರು ಕಷ್ಟ ಕಟ್ಟಿದ್ದೇನೆ. ಬಂಡರಂಡಿ ಹರಿಪ್ರಸಾದ್, ಆ ದಾಸನ ಕಪಿ ಮುಷ್ಟಿಯಲ್ಲಿ ನಿನ್ನ ಚಂಡ ಕತ್ತರಿಸಬೇಕಲ್ಲಿ ಮಗನೇ. ದಾಸ, ಏ ದಾಸ,
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಹಾವೋ ನಗರ ಹಾವೋ ಹಾವೋ ನಗರ ಹಾವೋ.
ಈ ಸೂರ ಸರದಾರನ ಅರಮನೆಗೆ ಬಂದು ದಾಸ ಎಂದು ಹೆಸರಿಟ್ಟು ಕರೆಯುವ ಹೆಸರಗತ್ತಿ ನೀನ್ ಯಾವಲೇ?
ಓಯ್, ನಾನೇ ಹಾಲು ಮತದ ಕಿಲ್ಲಾಡಿ ಕಿಲ್ಲರ್ ಜಡ್ ಪಿ ಸುಪಾರಿ ಸುಧೀರ್ಕ.
ನನ್ನನ್ನು ಹುಡುಕಿಕೊಂಡು ಬಂದ ವಿಷಯ
ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು.
ಅದ ಯಾವ ಕೆಲಸ ಎಂದು ಬೇಗ ಹೇಳು.
ಈ ರಾಜ್ಯದ ಉಪಮುಖ್ಯಮಂತ್ರಿ ಆದ ಹರಿಪ್ರಸಾದ್ ಹೆಸರು ನಿಲ್ಲಿಸಿ ಅವನು ಹೆಸರು ಓಟಾಡಿ ಹೆಸರು. ನಿನಗೆ ಎಷ್ಟು ಹಣ ಬೇಕೋ ಕೇಳು, ಈ ಸುಪಾರಿ ಸರ್ದಾರ ಸುದೀರ್ಘ ಕೊಡ್ತಾನೆ.
ಅಣ್ಣ, ನೋಡು ಸುದೀರ್ಘ, ಈ ದಾಸ ಹೆಣದ ಹಾಸಿಗೆ ಮೇಲೆ ಹೆಜ್ಜೆ ಹಾಕಬೇಕಾದರೆ ನೀನು ಹಣದ ಹೊಳೆಯನ್ನೇ ಹರಿಸಬೇಕು. ಇದಕ್ಕೇನಂತೀಯೋ?
ನೋಡು ದಾಸ, ಹಣ ಎಷ್ಟಾದರೇನು, ಬಟ್ ಹಣ ಉರುಳಿಸಲೇಬೇಕು.
ಲೇ ಸುದೀರ್ಘ, ಕೈ ತೆಗೆದರೆ 1 ಲಕ್ಷ, ಕಾಲು ತೆಗೆದರೆ 2 ಲಕ್ಷ, ತಲೆ ತೆಗೆದರೆ 5 ಲಕ್ಷ. ಹೀಗೆ ಒಂದೊಂದಕ್ಕೂ ಒಂದು ಡಿಮಾಂಡ್ ಇದೆ. ಇದಕ್ಕೇನಂತೀಯೋ?
ನೋಡು ದಾಸ, ಈ ಸೂಟ್ ಕೇಸ್ನಲ್ಲಿ ಇದರಲ್ಲಿ 2 ಲಕ್ಷ ರೂಪಾಯಿ ಹಣವಿದೆ. ಇದನ್ನು ಅಡ್ವಾನ್ಸ್ ಎಂದು ತೆಗೆದುಕೋ. ಉಳಿದ ಹಣ ಕೆಲಸ ಮುಗಿದ ನಂತರ ಮುಟ್ಟಿಸುತ್ತೇನೆ.
ಓಕೆ ಸುದೀರ್ಘ, ಕಾರ್ಯ ಮುಗಿದ ಮೇಲೆ ಕಾಲ್ ಮಾಡ್ತೇನೆ, ನೀನಿನ್ನು ಹೊರಡ್ಬೋದು.
ಆಯ್ತು ದಾಸ, ಅವನ ಸಾವಿನ ಸಂದೇಶಕ್ಕಾಗಿ ಕಾಯುತ್ತಿರುವೆ.
ಲೇ ಪ್ರಸಾದ, ನೀನು ಮಾಡಿದ ಕೆಟ್ಟ ಕರ್ಮದ ಕಾರ್ಯಕ್ಕೆ ವೇಳೆ ನೋಡಿ ಬರ್ತಿದ್ದಾನೆ ಈ ದಾಸ. ನಾಲ್ಕು ಜನರಿಗೆ ಒಳ್ಳೇದಾಗುವುದಾದರೆ ಒಬ್ಬನ ಪ್ರಾಣ ತೆಗೆಯಲು ಏಸುವುದಿಲ್ಲ. ಏ ಅಂಡರ್ವರ್ಲ್ಡ್ ದಾಸ. ಲೇ ಹರಿಪ್ರಸಾದ್, ಹಾರುವ ಹಕ್ಕಿಗೆ ಅಹಂಕಾರ, ದುಡ್ಡಿದ್ದ ಅಧಿಕಾರಿಗಳಿಗೆ ದುರಂಕಾರ. ನಿನ್ನ ಆಯುಷ್ಯಕ್ಕೆ ಆಡುವೆನು ಈ ದಾಸ ಓಂಕಾರ. ನಂತರ ಈ ಜನರು ಹಾಕುವರು ನನಗೆ ಜಯಂಕಾರ. ರಾಜ ಇರೋದು ನಾಡಲ್ಲಿ, ಹುಲಿ ಇರೋದು ಕಾಡಲ್ಲಿ. ಈ ವಾಲ್ಮೀಕಿ ರಾಯನ ಹುಡುಗರು ಎಂಟ್ರಿ ಕೊಟ್ರೆ ನಾ ಅನ್ನೋ ಮಕ್ಕಳೆಲ್ಲ ಮುಚ್ಕೊಂಡ್ ಸೈಡಲ್ಲಿ ಇರ್ಬೇಕು.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.